ವ್ಯಾಪಕವಾಗಿ ಅಸ್ಪೃಶ್ಯತೆ ನಿರ್ಮೂಲನೆ ಬಗ್ಗೆ ಒಂದಷ್ಟು ಪ್ರಚಾರ ಕೆಲಸಗಳನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹಳ್ಳಿ ಹಳ್ಳಿಗೂ ಹೋಗ್ತಾ ಇದೀವಿ. ಜನರಲ್ಲಿ ಒಂದು ಒಂದು ರೀತಿಯ ಪ್ರಜ್ಞೆ ಮೂಡಬೇಕು. ಆ, ಮತ್ತೆ ಅನೇಕರು ಇದನ್ನ ಮೈಮರೆತಂತೆ ಆ, ಅನೇಕ ಅಭ್ಯಾಸಗಳನ್ನ ಹಾಗೆ ಉಳಿಸ್ಕೊಂಡಿದ್ದಾರೆ. ಅಸ್ಪೃಶ್ಯತೆ ಹೋಗ್ಬೇಕು ಅಂತಂದ್ರೆ ವ್ಯಾಪಕವಾಗಿರುವಂತ ಜಾಗೃತಿಯನ್ನ ನಾವು ಮೂಡಿಸಬೇಕಾಗಿದೆ. ಈ ರೀತಿಯ ರೈತರಿಗೆ ನಾಲ್ಕು ಮಾತನ್ನು ಹೇಳಿದ್ರೆ ಹೌದು ಸರ್ ನೀವು ಹೇಳ್ತಾರೆ ಸರಿ ಅನ್ನುವಂತ ರೀತಿನಲ್ಲಿ ಒಪ್ಪಿಗೆ ಕೊಟ್ಟು ಈ ರೀತಿಯ ಮನೆಯನ್ನ ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಘೋಷಣೆ ಮಾಡೋದಿದೆಯಲ್ಲ, ಇದು ಬಹಳ ದೊಡ್ಡ ಯಶಸ್ಸು ಅಂತ ನಾವಾದ್ರೂ ಭಾವಿಸಿದ್ದೇವೆ. ಗಂಗಾಧರ ಅವರ ಹಾಗೆ ನೂರಾರು ಜನ ಎಲ್ಲ ಹಳ್ಳಿಗಳಲ್ಲಿ ಇರ್ತಾರೆ ಅಂತವನ್ನ ಗುರುತಿಸಬೇಕು. ನಂಜಾಮರಿ ಸರ್ ತರ ಆ, ಏನೋ ಒಂದು ಮುಕ್ತವಾಗಿ ತೆರ್ಕೊಂಡಿರ್ತಕ್ಕಂಥ ಜನರನ್ನ ನಾವು ಬಳಸಿಕೊಂಡು ಒಂದು ಬದಲಾವಣೆಗೆ ಪ್ರಯತ್ನ ಮಾಡಿದ್ರೆ ಖಂಡಿತವಾಗಿ ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಬದಲಾವಣೆ ತರಬಹುದು. ನ್ಯಾಯಯುತವಾಗಿರತಕ್ಕಂತಹ ಸಮ ಸಮಾಜವನ್ನ ಕಟ್ಟೋದಕ್ಕೆ ನಾವು ಹೆಚ್ಚು ಕಾಲ ಏನು ವೇಟ್ ಮಾಡಬೇಕಾಗಿಲ್ಲ. ನಾವು ನಿರಂತರವಾಗಿ ಕೆಲಸ ಮಾಡುವಂತಹ ಜನರನ್ನ ಹುಡುಕಿ ಅವರ ಮೂಲಕ ಒಂದು ಬದಲಾವಣೆಯನ್ನು ತರಬೇಕು. ಸೊ ಈ ಮನೆಯನ್ನ ಅಸ್ಪೃಶ್ಯತೆ ಮುಕ್ತ ಮನೆ ಅಂತ ಘೋಷಣೆ ಮಾಡಿರ್ತಕ್ಕಂತಹ ಗಂಗಾಧರ್ ಅವರವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸೊ ಈ ಬೋರ್ಡ್ ಹಾಕಿದ್ದೇವೆ, ನಿಮ್ ಖುಷಿ ಇದೆಯಾ?
ಖುಷಿ ಇದೆ ಸರ್, ಖುಷಿ ಇದೆ ಸರ್.
ಸೊ ನೀವು ಯಾರಾದ್ರೂ ಬಂದ್ರೆ ಬಪ್ಪ ಒಳಗಡೆ ಅಂತ ಕರೆಯುವಂತಹ ಉದಾರತೆಯನ್ನ ನೀವು ಮೆರೆದ್ರೆ ಅದ್ಭುತವಾಗಿರ್ತಕ್ಕಂಥ ಗೌರವ ನಿಮ್ಗೂ ಸಿಗತ್ತೆ.
ಹೌದು.
ನಿಮ್ಮ ಮೂಲಕ ನೂರಾರು ಜನರಿಗೆ ಒಂದು ಸಂದೇಶ ಹೋಗುತ್ತೆ, ಹೌದಪ್ಪ ಕಾಲ ಬದಲಾಗಿದೆ, ಎಲ್ಲ ನಗರಗಳು ಬದಲಾಗಿದ್ದಾವೆ, ನಮ್ಮ ಹಳ್ಳಿ ಕೂಡ ಬದಲಾಗ್ಲಿ ಅನ್ನುವಂತ ಆ, ಮ- ಇದು ಭಾವನೆ ಎಲ್ರಿಗೂ ಬರುತ್ತೆ.
ಹೌದು ಸರ್, ಹೌದು ಸರ್.
ಆ ಕೆಲಸ ಮಾಡ್ತೀರಲ್ವಾ?
ಮಾಡ್ತೀರಿ ಸರ್, ಮಾಡ್ತೀವಿ.
Thank you sir, thank you so much.